ಬಂದ್ಮೇಲೆ ಅತಿಥಿಗಳು ಬಂದ್ಮೇಲೆ ಹೋಗ್ಲೇಬೇಕು ಅಂತ ಆ ದಿನ ನಮಗೂ ಬಂತು. ಆದರೆ ದಿನ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆ ದಿನ ಬಂತು. ಹೇಳೋರು, ಈ ಭೂಮಿಗೆ ಎಲ್ಲರೂ ಅತಿಥಿಗಳೇ ಕಂದ, ಬಂದ್ಮೇಲೆ ಅತಿಥಿಗಳು ಬಂದ್ಮೇಲೆ ಹೋಗ್ಲೇಬೇಕು ಅಂತ. ಆ ದಿನ ನಮಗೂ ಬಂತು. ಆದರೆ ನಮ್ಗೆ ಈ ದಿನ ನಮ್ಮ ತಾಯಿನ ನೋಡೋ ಈ ಥರ ನೋಡ್ತೀವಿ ಅಂತ ಗೊತ್ತಿಲ್ಲ. ಬೇಗ ಹೋಗಿ ಅಪ್ಪಾಜಿ ಹತ್ರ ಸೇರ್ಕೊಂಡ್ಬಿಟ್ರು ಅವರು. ಎಲ್ಲೋ ಅಪ್ಪಾಜಿಗೆ ಅವರು ಅಲ್ಲಿ ಬೇಕಾಗಿದೆ ಅಂತ ಅನ್ಸುತ್ತೆ. ಆಮೇಲೆ ಪರಮೇಶ್ವರ ಇರೋ ಕಡೆನೇ ಪಾರ್ವತಿ ಹೋಗ್ಬೇಕು, ಅದು ಧರ್ಮ. ಈಗ ಅಪ್ಪಾಜಿ ಹತ್ರನೇ ಹೋಗಿದ್ದಾರೆ. ಅವ್ರಿಗೆ ಅಲ್ಲೂ ನೋಡ್ಕೊಳ್ಳೋಕೆ ಅಮ್ಮ ಅಮ್ಮನ ಆತ್ಮ ಬೇಕು ಅವ್ರಿಗೆ. ಅಮ್ಮ ಬೆಳಗಿನ ಜಾವ ನಾಲ್ಕು ನಲವತ್ತಿಗೆ ಕೊನೆಯ ಉಸಿರಲ್ಲಿ ಜಗಳಾಡ್ತಾ ಜಗಳಾಡ್ತಾ ಲೈಫ್ ಜೊತೆ ಕೊನೆಗೆ ಆಗಿಲ್ಲ ಬಿಟ್ಕೊಟ್ಬಿಟ್ರು. ಭಾಳ ಅಂದರೆ ನೋಡಿ, ಅವರು ಹುಟ್ಟಿದಾಗ ಒಂದು ಮಗು ಥರ, ಯಾರಿಗೂ ಗೊತ್ತಿರಲಿಲ್ಲ ಅವ್ರು ಯಾರು ಅಂತ. ಯಾವುದೋ ಒಂದು ಸ್ಕೂಲ್ ಮಾಸ್ಟರ್ ಮಗು ಥರ ಹುಟ್ಟಿದ್ರು. ಇವತ್ತು ಹೋಗ್ಬೇಕಾದ್ರೆ she came unknown, she is going well known. ಅಂದರೆ ಇವತ್ತು ಕರ್ನಾಟಕಕ್ಕೆ ಪ್ರಾಪ ಅದೇ ಭಾರತಕ್ಕೆ ಯಾರು ಅಂತ ಒಂದು ಗೊತ್ತಾಗಿರೋ ಹೆಂಗಸು ಅಂತ ಅನ್ನಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದಿಷ್ಟೇ ಅವ್ರ ಸಾಧನೆ.
ಅಪ್ಪಾಜಿಯವರು ದಫನೆ ಆಗ್ತಾರೆ ಅಂತ.
ಅದೇ ಕಂಟ್ರಿ hospital ಮಾಡ್ತಾ ಇದ್ರು, ಅಲ್ಲಿಗೆ ಮಾತಾಡ್ತಾ ಇದ್ದೀವಿ. ಅಲ್ಲಿಗೆ ಸಾಯಂಕಾಲ ಇವತ್ತೇ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಪಾರ್ಥಿವ ಶರೀರವನ್ನು ಸಾರ್ವಜನಿಕ ದರ್ಶನಕ್ಕೆ ಎಲ್ಲಿ ಇಡ್ತಾ ಇದ್ದೀರಾ?
ಆ ಅಪ್ಪಾಜಿ ಇವಾಗ ಮನೆಗೆ ಕರ್ಕೊಂಬಂದ್ವಿ. ಅಮ್ಮ ಅವ್ರ ಕಣ್ಣನ್ನ ದಾನ ಮಾಡಿದ್ವಿ. ಯಾಕಂದ್ರೆ ಅಪ್ಪಾಜಿ ಅವರು ಇದ್ದಾಗಲೇ ಅವ್ರ ಆದಿಯಾಗಿ ಮನೆಯವ್ರದ್ದು ಎಲ್ಲಾರ್ದು ಕಣ್ಣು ಅವರು ಬರ್ಕೊಟ್ಟಿದ್ರು. ಸೊ ಈ ಅಮ್ಮಂದು, ಯಾಕಂದ್ರೆ ಗಂಡ ಹೇಗೆ ಹೆಂಡ್ತಿನ ಹಾಗೆ ಅನುಸರಿಸ್ಬೇಕು ಅಂತ ನಮ್ಮ ಇದು. ಅದಕ್ಕೆ ಅಮ್ಮನ ಕಣ್ಣನ್ನ ಇವಾಗ ಡೊನೇಟ್ ಮಾಡಿದ್ವಿ. ಯಾರೋ ಇಬ್ಬರು ಅಂದ್ರಿಗೆ ಸೇರ್ಕೊಳ್ಳುತ್ತೆ ಅದು. ಎಲ್ಲೋ ಅಪ್ಪಾಜಿ ಕಣ್ಣು ಯಾರ ಹತ್ರನೂ ಇದೆ, ಆಗ ಅಮ್ಮನ ಕಣ್ಣು ಹೋಗಿ ಸೇರ್ಕೊಳ್ಳುತ್ತೆ. ಪ್ರಪಂಚ ನೋಡ್ತಾ ಇರುತ್ತೆ, ನಮ್ಮನ್ನು ನೋಡ್ತಾ ಇರುತ್ತೆ. ಇಲ್ಲಿ ಪೂರ್ಣಪ್ರಜ್ಞಾ ಗ್ರೌಂಡ್ ಹತ್ರ ಸಾರ್ವಜನಿಕರು, ಯಾಕಂದರೆ ನಾವು ಅಪ್ಪಾಜಿದು ಅಷ್ಟು ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಈಗ ಅಮ್ಮವ್ರದ್ದು ಅದು ಎಲ್ಲರದ್ದು ಇಟ್ಟು ಎಲ್ಲರಿಗೂ ಬಂದು ನೋಡಿ ಮಾಡಿ, ಆಮೇಲೆ ನಿಮಗೂ ಮೀಡಿಯಾದವ್ರಿಗೆ ಇದನ್ನು ಇಡೀ ಕರ್ನಾಟಕಕ್ಕೆ ತೋರ್ಸೋಕ್ಕೆ ನಿಮಗೂ ಒಂದು ಅವು ಸರಿಯಾದ ದಾರಿ ಆಗಲಿ ಅಂತ ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಸಾಯಂಕಾಲದವರೆಗೂ ಇಡ್ತೀವಿ ಅಪ್ಪಾಜಿ, ಒಂದು ಮೂರು ಗಂಟೆವರೆಗೂ. ಆಮೇಲೆ ಮನೆಗೆ ಕರ್ಕೊಂಬಂದು ಲಾಸ್ಟ್ ರೈಟ್ಸ್ ಮಾಡಿಬಿಟ್ಟು ಇಲ್ಲಿಂದ ಕಂಠೀರವ hospital ಗೆ ಹೋಗ್ತೀವಿ ವಾಪಸ್, ಅಂದರೆ ಮೂರು ಗಂಟೆ ಮೇಲೆ.
Raghanna, ಮತ್ತೊಂದು ವಿಚಾರ, ಸುಮಾರು ಹದಿನಾರು ದಿನಗಳ ಕಾಲ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ರು. ಅಂದ್ರೆ ಅವರ will power ಅಥವಾ ಸ್ಟಾಮಿನಾ ತುಂಬಾ ಗಟ್ಟಿಯಾಗಿದೆ ಅಂತ ಅನ್ಸುತ್ತೆ. ಬಹುಶಃ ಇಷ್ಟು ದಿನ ಐಸಿಯುನಲ್ಲಿ ಈ ರೀತಿ ಹೋರಾಟ ಮಾಡಿದಂಥವ್ರು ತುಂಬಾ ವಿರಳ ಅಂತ ಹೇಳ್ಬೋದು.
ಹೌದು ಅಪ್ಪಾಜಿ. ಅಂದರೆ ಆತ್ಮ ಅನ್ನೋದಿಲ್ಲ ಅಪ್ಪಾಜಿ, ಅದು ಪರಮಾತ್ಮಂದು. ಅದು ನಮ್ಮ ಅವನು ಇಷ್ಟಪಡೋರ್ಗು ಆತ್ಮ ನಮ್ಮ ಜೊತೆ ಮೈಯಲ್ಲೇ ಇರುತ್ತೆ. ಅವನು ಯಾವ ಸೆಕೆಂಡ್ ಯೋಚನೆ ಮಾಡ್ತಾರೆ ನನಗೆ ಬೇಕು ಈ ಆತ್ಮ ಅಂದಾಗ ಪರಮಾತ್ಮ, ಅವತ್ತು ಅದು ಯಾರಿಗೂ ಹೇಳದೆ ಕೇಳದೆ ಸೈಲೆಂಟಾಗಿ ಹೊರಟೋಗುತ್ತೆ.
ಇನ್ನು ಅವ್ರು ಬಿಟ್ಟೋಗಿದ್ದಾರೆ ಕೆಲವು ವಿಷಯಗಳನ್ನ, ಅಂದರೆ ಅವ್ರನ್ನ ನಾವು ಹೇಗಿರಬೇಕು ಅಂತೆಲ್ಲ ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ದಾರಿ. ಇನ್ನು ಆ ಮಾರ್ಗದಲ್ಲಿ ನಾವು ಮುಂದೆ ನಮ್ಮ ಜೀವನಗಳನ್ನ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ. ಎಲ್ಲ ಡಾಕ್ಟ್ರು ಪಾಪ ಎಲ್ಲ ಅವರು ಪ್ರಯತ್ನ ಪಟ್ಟರು ಕೊನೆಯವರೆಗೂ. ಅಂದರೆ ನೋವಿಲ್ಲದೆ ಅಮ್ಮ ಅಪ್ಪಾಜಿನ ಸೇರಿಕೊಂಡ್ರು. ಅದೊಂದು ನಮಗೆ ಸದ್ಯ ಕೊನೆಯ ಕಾಲದಲ್ಲಿ ಅವ್ರನ್ನ ನೋವು ಅನುಭವಿಸೋದು ನಾವು ನೋಡಲಿಲ್ಲ. ಪೇಯ್ನ್ ಇಲ್ಲದೆ ಅಮ್ಮ ಅಪ್ಪಾಜಿ ಹತ್ರ ಹೋದರು. ಅಪ್ಪಾಜಿ ಹತ್ರ ಇದ್ದಾರೆ ಅಂತ ನಮಗೆ ಈಗ ಭಾವನೆ. ಆ ಸೋಲು ಈ ಸೋಲು ಒಟ್ಟಿಗೆ ಇರಬೇಕು. ಅದು ಹೇಳ್ತಾರೆ, even death can not separate them ಅಂತ.
ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಇದು ಅಮ್ಮ ಅಪ್ಪಾಜಿ ನಮಗೆ ಮಾತ್ರ, ನಿಮಗೂ ಅಪ್ಪಾಜಿ ಅಮ್ಮನೇ. ಬಂದಾಗ ಇಲ್ಲಿ ಬಂದ್ಮೇಲೆ ಒಂದು ದಿವಸ ಹೋಗ್ಲೇಬೇಕು. ಈಗ ಅವ್ರ ಅಪ್ಪಾಜಿ ಇರೋ ಜಾಗಕ್ಕೆ ಹೋಗಿದ್ದಾರೆ. ಇಷ್ಟು ದಿನ ಅವರು ಹುಟ್ಟಿದಾಗ ಒಂದು ಚಿಕ್ಕ ಒಂದು ಹಳ್ಳಿಲಿ ಒಂದು ಮಗುವಾಗಿ ಹುಟ್ಟಿದ್ರು. ಯಾರು ಅಂತ ಅವ್ರಿಗೆ ಯಾರು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಯಾರೋ ಒಂದು ತಂದೆ ತಾಯಿಗೆ ಒಂದು ಮಗುವಾಗಿ ಹುಟ್ಟಿದ್ರು. ಇವತ್ತು ಅವರ ಒಂದು ಜರ್ನಿಯಲ್ಲಿ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ನೀವು ಮಾಡಿದ್ದೀರಾ. ಅವ್ರನ್ನ ಶಕ್ತಿ ಕೊಟ್ಟು ಒಂದು ಸುಮಾರು ತೊಂಬತ್ತು ಸಿನಿಮಕ್ಕೂ ಹೆಚ್ಚು ನಿರ್ಮಾಣ ಮಾಡೋಕ್ಕೆ ನೀವು ಬೆಳೆಸಿದ್ದೀರಾ ಶಕ್ತಿ, ಇಡೀ ಸಿನಿಮಾ ಇಂಡಸ್ಟ್ರಿ ಬೆಳೆಸಿದೆ. ನಿಮಗೆಲ್ಲ ನನ್ನ ಕೃತಜ್ಞತೆಗಳು. ಯಾಕಂದರೆ ಇವತ್ತು ಅವರು ಇಷ್ಟು ಫೇಮಸ್ ಆಗಿದ್ದಾರೆ ಅಂದರೆ ಅನ್ಸ್ಕೊಂಡಿದ್ದಾರೆ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅನ್ಸ್ಕೊಂಡಿದ್ರೆ ಅದಕ್ಕೆ ನೀವೇ ಮುಖ್ಯ ಕಾರಣ. ಸೊ ನಿಮ್ಮ ನಮ್ಮ ಜೊತೆ ನೀವು ದುಃಖ ಹಂಚ್ಕೋತಿದ್ರೆ ಗೊತ್ತು, ನಮ್ಮ ಸಂಸಾರದ ಜೊತೆ ಯಾವಾಗಲೂ ಇದ್ರಿ. ಹೇಗೆ ಸುಖ ಹಂಚ್ಕೊಂಡ್ವಿ ದುಃಖನೂ ಹಾಗೆ ಹಂಚ್ಕೋಬೇಕು ನಾವು. ಅಮ್ಮ ಅವ್ರ ಆತ್ಮ ಶಾಂತಿ ಸಿಗಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
Thank you ಅಪ್ಪಾಜಿ.
Thanks.
ಹೇಳಿ.